ನಮಸ್ತೆ ಸ್ನೇಹಿತರೆ, Sajjan Tutorialsಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿ ಗಣಿತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲ ಸಂಕಲನಾತ್ಮಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ವರ್ಗ ಒಂಬತ್ತನೇ ತರಗತಿ, ವಿಷಯ ಗಣಿತ, ಒಟ್ಟು ಅಂಕಗಳು ಎಂಬತ್ತು, ನೀಡಿರ್ತಕ್ಕಂಥ ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು. ಈ ಪ್ರಶ್ನೆ ಪತ್ರಿಕೆಯನ್ನು ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಅದೇ ರೀತಿ ಮೂರು ಅಂಕದ, ನಾಲ್ಕು ಮತ್ತು ಐದು ಅಂಕದ ಪ್ರಶ್ನೆಗಳಾಗಿ ವಿಭಾಗ ಮಾಡಲಾಗಿದೆ. ಒಟ್ಟು ಮೂವತ್ತೆಂಟು ಪ್ರಶ್ನೆಗಳು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇರುತ್ತೆ ಎಂಬತ್ತು ಅಂಕಗಳಿಗೆ. ಇಲ್ಲಿ ಮೊದಲಿಗೆ ಎಂಟು ಪ್ರಶ್ನೆಗಳನ್ನು ಬಹು ಆಯ್ಕೆ ಪ್ರಶ್ನೆಗಳಾಗಿ ಕೇಳಲಾಗಿದೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕ ನೀಡಲಾಗಿರುತ್ತೆ. ಒಟ್ಟು ಎಂಟು ಅಂಕಗಳನ್ನು ಇಲ್ಲಿ ನೀವು ನೋಡಬಹುದು. ಇಲ್ಲಿ ಮೊದಲ ಪ್ರಶ್ನೆಯನ್ನು ನೋಡೋದಾದರೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾಗಲಬ್ಧ ಸಂಖ್ಯೆ? ಕೊಟ್ಟಿರ್ತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ಯಾವುದು ಸರಿಯಾದ ಉತ್ತರ ಅದನ್ನು ನಾವಿಲ್ಲಿ ಬರೀಬೇಕಾಗುತ್ತೆ. ಪ್ರಶ್ನೆ ಸಂಖ್ಯೆ ಎರಡು, root five plus root three ಯ ಅಕಾರಣಿಕವು ಯಾವುದಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ನಾವು ಸರಿಯಾದದ್ದು ಬರೀಬೇಕಾಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, nine x square plus four x minus six ಈ ಬಹುಪದೋಕ್ತಿಯಲ್ಲಿ ಎಕ್ಸ್ ಸ್ಕ್ವಯರ್ನ ಸಹಗುಣಕ ಯಾವುದು ಅಂತ ಕೇಳಿದ್ದಾರೆ. ಇದರಲ್ಲಿ ನಾವು ಎಕ್ಸ್ ಸ್ಕ್ವಯರ್ನ ಸಹಗುಣಕವನ್ನು ಬರೀಬೇಕಾಗುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ, five x raised seven plus two x cube minus four x plus ten ಈ ಬಹುಪದೋಕ್ತಿಯ ಮಹತ್ತಮ ಘಾತವು ಯಾವುದಂತ ಕೇಳಿದರೆ, ಇನ್ನು ಕೊಟ್ಟಿರ್ತಕ್ಕಂಥ ಬಹು ಆಯ್ಕೆಯಲ್ಲಿ ಉತ್ತರವನ್ನು ಕೇ ನೋಡ್ಬೋದು.
ಗಾಡಿ ತೊಳ್ದೇನ ಇಲ್ಲ ಹ್ಮ್ ಅದು ಗಾಡಿ ತೊಳಿ ಸ್ವಲ್ಪ ತೊಳೆದು ಪೂಜೆ ಮಾಡು. ಉಂಡಿಲ್ಲ. ಊಟ.
ಇನ್ನು ಪ್ರಶ್ನೆ ಸಂಖ್ಯೆ ಐದು, ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವ್ಯಾವು ಅಂತ ಕೇಳಿದರೆ ಇಲ್ಲಿ ನೀವು ನೋಡ್ಬೋದು.
ಉಂಡಿಲ್ಲ ಅಂದ್ರೆ ಏನು ಓದ್ಲಕ್ಕುನು?
ಇನ್ನು ಆರನೇ ಪ್ರಶ್ನೆ, ಎಕ್ಸ್ ಮತ್ತು ವೈ ಎರಡೂ ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ ಕೇಳಿದರೆ.
ಉಂಡಿಲ್ಲ ಅಂದ್ರೆ ಓದ್ಲಕ್ಕುನು.
ಪ್ರಶ್ನೆ ಸಂಖ್ಯೆ ಏಳು, ಈ ಕೆಳಗಿನ ಗಣಿತದ ಯಾವ ಪರಿಕಲ್ಪನೆಗೆ ಸಾಧನೆಯ ಅವಶ್ಯಕತೆ ಇದೆ?
ಗಾಡಿ ಮ್ಯಾಗ ಇದ್ದೇನಿಲ್ಲ.
ಇನ್ನು ಎಂಟನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಂಟು, ಎರಡು ರೇಖೆಗಳು ಪರಸ್ಪರ ಛೇದಿಸಿದರೆ ಶೃಂಗಾಭಿಮುಖ ಕೋನಗಳು ಯಾವಾಗಲೂ ಡ್ಯಾಶ್ ಅಂತ ಕೇಳಿದರೆ ಇಲ್ಲಿ ಉತ್ತರ ಏನು ಸಮ ಅಂತ ಹೇಳ್ಬೋದು. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ನೋಡ್ಬೋದು ನಾವು. ಇಲ್ಲಿನೂ ಸಹ ಒಂದು ವಾಕ್ಯದಲ್ಲಿ ಉತ್ತರಿಸ್ತಕ್ಕಂಥ ಎಂಟು ಪ್ರಶ್ನೆಗಳನ್ನು ಕೇಳಲಾಗಿದೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಒಟ್ಟಾರೆಯಾಗಿ ಎಂಟು ಅಂಕಗಳನ್ನು ಇಲ್ಲಿ ನೀವು ನೋಡ್ಬೋದು. ಇನ್ನು ಇಲ್ಲಿ ಎರಡನೇ ಮೇನಲ್ಲಿ ಒಂಬತ್ತನೇ ಪ್ರಶ್ನೆಯನ್ನು ನೋಡೋದಾದರೆ, ಏಕರೇಖಾಗತ ಬಿಂದುಗಳನ್ನು ವ್ಯಾಖ್ಯಾನಿಸಿ.
ಪ್ರಶ್ನೆ ಸಂಖ್ಯೆ ಹತ್ತು, ಎಂ ಪ್ಲಸ್ ಎನ್ ಮತ್ತು ಎಂ ಮೈನಸ್ ಎನ್ ಇವುಗಳ ಗುಣಲಬ್ಧವನ್ನು ಬರೀಬೇಕಾಗುತ್ತೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಸರಳ ಯುಗ್ಮದ ಒಂದು ಕೋನವು ಎಪ್ಪತ್ತೈದು ಡಿಗ್ರಿ ಆದರೆ ಇನ್ನೊಂದು ಕೋನದ ಅಳತೆಯನ್ನು ನಾವಿಲ್ಲಿ ಬರೀಬೇಕಾಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಹನ್ನೆರಡು, ಸಿಕ್ಸ್ ರೂಟ್ ಫೈವನ್ನು ಟು ರೂಟ್ ಫೈವಿಂದ ಗುಣಿಸಿದಾಗ ಏನನ್ನು ಬ ಏನು ಬರುತ್ತೆ ಅಂತಂದ್ಕೇಸಿ ಇಲ್ಲಿ ಕೇಳಿದ್ದಾರೆ. ಇನ್ನು ಪ್ರಶ್ನೆ ಸಂಖ್ಯೆ ಹದಿಮೂರು, ಯೂಕ್ಲಿಡ್ನ ಯಾವುದಾದರೊಂದು ಆಧಾರ ಪ್ರತಿಜ್ಞೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಒಂದು ರೇಖೆಯು ಹೊಂದಿರುವ ಆಯಾಮಗಳ ಸಂಖ್ಯೆ ಎಷ್ಟು? ಹದಿನೈದನೇ ಪ್ರಶ್ನೆ, minus four comma minus one ಬಿಂದುಗಳು ನಕ್ಷೆಯ ಯಾವ ಚತುರ್ ಚತುರ್ಥಕದಲ್ಲಿ ಬರುತ್ತೆ ಅಂತ ಅಂದ್ಕೇಸಿ ಕೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನಾರು, five x equal to two y plus two ಈ ಸಮೀಕರಣವನ್ನು a x plus b y plus c ರೂಪದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಈ ರೀತಿ ಒಟ್ಟು ಎಂಟು ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಕೇಳಿದ್ದಾರೆ. ಇನ್ನು ಮೂರನೇ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿ ಎಂಟು ಪ್ರಶ್ನೆಗಳನ್ನ ಕೇಳಿದರೆ ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳಿರುತ್ತೆ. ಒಟ್ಟಾರೆ ಹದಿನಾರು ಅಂಕಗಳನ್ನು ಇಲ್ಲಿ ನೀವು ನೋಡ್ಬೋದು. ಇನ್ನು ಹದಿನೇಳನೇ ಪ್ರಶ್ನೆಯನ್ನು ನೀವು ನೋಡೋದಾದರೆ, ಒಂದು ಮತ್ತು ಎರಡರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡು ಹಿಡಿಯಿರಿ ಅಂತ ಅಂಕಿಸಿ ಕೇಳಿದ್ದಾರೆ. ಅದೇ ರೀತಿ ಇಲ್ಲಿ ಹದಿನೆಂಟನೇ ಪ್ರಶ್ನೆ, ಡಿಗ್ರಿ ಮೂವತ್ತೈದು ಆಗಿರುವ ದ್ವಿಪದೋಕ್ತಿಗೆ ಮತ್ತು ಡಿಗ್ರಿ ಹಂಡ್ರೆಡ್ ಆಗಿರುವ ಏಕಪದೋಕ್ತಿಗೆ ಒಂದೊಂದು ಉದಾಹರಣೆಯನ್ನು ಕೊಡಬೇಕಾಗುತ್ತೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಬಿಂದುಗಳು ಯಾವ ಚತುರ್ಥಕ ಅಥವಾ ಅಕ್ಷದ ಮೇಲೆ ಇರುತ್ತವೆ ಅಂದ್ಕೇಸಿ ಇಲ್ಲಿ ನೀವು ಹೇಳಬೇಕಾಗುತ್ತೆ. ಇನ್ನು ಇಪ್ಪತ್ತನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಬಿಂದುಗಳನ್ನು ನೀವು ಇಲ್ಲಿ ನೋಡ್ಬೋದು. Minus three five two minus two minus three zero minus four ಮತ್ತು ಮೈನಸ್ ಸಿಕ್ಸ್ ಈ ರೀತಿ ಬಿಂದುಗಳನ್ನು ಕೊಟ್ಟಿದ್ದಾರೆ. ಅವು ಯಾವ ಚತುರ್ಥಕದಲ್ಲಿ ಬರುತ್ತೆ ಅಂತ ಅಂದ್ಕೇಸಿ ಹೇಳಬೇಕು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಈ ಪದಗಳನ್ನು ವ್ಯಾಖ್ಯಾನಿಸಿ. ಮೊದಲನೇದು ಲಂಬ ರೇಖೆಗಳು, ಎರಡನೇದು ರೇಖಾಖಂಡ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆಯನ್ನು ನೋಡೋದಾದರೆ, ಸೂಕ್ತ ನಿತ್ಯ ಸಮೀಕರಣ ಬಳಸಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಅಂದ್ಕೇಸಿ ಕೇಳಿದ್ದಾರೆ. X plus four bracket close bracket open x plus ten bracket close ಇವುಗಳನ್ನು ಗುಣಲಬ್ಧವನ್ನು ಕಂಡುಹಿಡಿಯಬೇಕು. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ನಕ್ಷೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳನ್ನು ಹೆಸರಿಸಿ. ಇಲ್ಲಿ ನೋಡ್ಬೋದು ನಾಲ್ಕು ಕೊಟ್ಟಿದ್ದಾರೆ. ಮೊದಲನೇದು ಅಡ್ಡರೇಖೆ, ಎರಡನೇದು ಲಂಬರೇಖೆ, ಮೂರನೇದು ಎರಡು ಅಕ್ಷಗಳು ಸಂಧಿಸುವ ಬಿಂದು, ಅದೇ ರೀತಿ ನಾಲ್ಕನೇದು ಅಕ್ಷಗಳಿಂದ ವಿಭಾಗವಾಗಿರುವ ಸಮತಲದ ಪ್ರತಿಭಾಗ. ಇಲ್ಲಿ ನೀವು ನಕ್ಷೆಯನ್ನು ನೋಡ್ಬೋದು. ಅದರಲ್ಲಿ ಯಾವುದು ಅಡ್ಡರೇಖೆ ಮತ್ತು ಲಂಬರೇಖೆ, ಎರಡು ಅಕ್ಷಗಳು ಸಂಧಿಸುವ ಬಿಂದು, ಅದೇ ರೀತಿ ಅಕ್ಷಗಳಿಂದ ವಿಭಾಗವಾಗಿರುವ ಸಮತಲದ ಪ್ರತಿಭಾಗವನ್ನು ಗುರುತಿಸಬೇಕಾಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಚಿತ್ರದಲ್ಲಿ ಕೋನ P Q R equal to ಕೋನ ಪಿ ಆರ್ ಕ್ಯೂ ಆದರೆ ಕೋನ P Q S equal to ಕೋನ ಪಿ ಆರ್ ಟಿ ಎಂದು ಸಾಧಿಸಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಚಿತ್ರ ಇಲ್ಲಿ ನೀವು ನೋಡ್ಬೋದು. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, two x minus eight equal to six y ಈ ಸಮೀಕರಣವನ್ನು ಸಾಮಾನ್ಯ ರೂಪದಲ್ಲಿ ವ್ಯಕ್ತಪಡಿಸಿ ಎ ಬಿ ಮತ್ತು ಎ ಬಿ ಮತ್ತು ಸಿಗಳ ಬೆಲೆಗಳನ್ನು ಕಂಡುಹಿಡಿಯಬೇಕಾಗುತ್ತೆ. ಮುಖ್ಯ ಪ್ರಶ್ನೆ ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ನೋಡಿದರೆ ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಅಂದ್ಕಿಸಿ ಒಂಬತ್ತು ಪ್ರಶ್ನೆಗಳನ್ನು ಕೇಳಲಾಗಿದೆ. ಪ್ರತಿ ಪ್ರಶ್ನೆಗೆ ಮೂರು ಅಂಕ, ಒಟ್ಟಾರೆಯಾಗಿ ಇಪ್ಪತ್ತೇಳು ಅಂಕಗಳನ್ನು ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಇಪ್ಪತ್ತೈದನೇ ಪ್ರಶ್ನೆ, ಮುಖ್ಯ ಪ್ರಶ್ನೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಟ್ಟು ಒಂಬತ್ತು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರತಿ ಪ್ರಶ್ನೆಗೆ ಮೂರು ಅಂಕ, ಒಟ್ಟು ಇಪ್ಪತ್ತು ಏಳು ಅಂಕಗಳನ್ನು ಇಲ್ಲಿ ನೀವು ನೋಡ್ಬೋದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ರೂಟ್ ಮೂರನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ. ಸಂಖ್ಯಾ ರೇಖೆಯ ಮೇಲೆ ರೂಟ್ ಮೂರನ್ನು ನಾವಿಲ್ಲಿ ಪ್ರತಿನಿಧಿಸಬೇಕಾಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಛೇದವನ್ನು ಅಕರಣೀಕರಿಸಿ ಸುಲಭ ರೂಪಕ್ಕೆ ತರಬೇಕು. ಇಲ್ಲಿ root five plus root three divided by root five minus root three ಇದನ್ನು ಅಕರಣೀಕರಿಸಿ ಸುಲಭ ರೂಪಕ್ಕೆ ತರಬೇಕಂತ ಕೇಳಿದ್ದಾರೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, x plus y plus z equal to zero ಆದಾಗ x cube plus y cube plus z cube equal to three x y z ಎಂದು ಸಾಧಿಸಬೇಕಾಗುತ್ತೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಈ ಕೆಳಗಿನ ಬಿಂದುಗಳನ್ನು ನಕ್ಷೆಯಲ್ಲಿ ಪ್ರತಿನಿಧಿಸಿ. ಇಲ್ಲಿ ಪಿ ಕ್ಯೂ ಆರ್ ಎಸ್ ಅಂತ ಕೊಟ್ಟಿದ್ದಾರೆ. ಇವುಗಳು ಎಕ್ಸ್ ಮತ್ತು ವೈ ಅಕ್ಷಗಳಲ್ಲಿ ಬರುತ್ತೆ. ಇದನ್ನು ನಾವು ನಕ್ಷೆಯಲ್ಲಿ ಗುರುತಿಸಬೇಕಾಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಈ ಕೆಳಗಿನವುಗಳಲ್ಲಿ x plus two y equal to six ಸಮೀಕರಣದ ಪರಿಹಾರಗಳು ಯಾವ್ಯಾವು ಎಂಬುದನ್ನು ಪರಿಶೀಲಿಸಿ. A one two, B two two, C zero three. ಈ ರೀತಿ ಈ ಸಮೀಕರಣದ ಪರಿಹಾರಗಳು ಯಾವ್ಯಾವು ಅಂತ ಅಂದ್ಕಿಸಿ ಪರಿಶೀಲಿಸಬೇಕಾಗುತ್ತೆ, ಮೂರು ಪರಿಶೀಲಿಸಬೇಕಾಗುತ್ತೆ. ಇಲ್ಲಿ ಇನ್ನು ಮೂವತ್ತನೇ ಪ್ರಶ್ನೆ, ಚಿತ್ರದಲ್ಲಿ ಎ ಚಿತ್ರದಲ್ಲಿ A C equal to B D ಆದರೆ A B equal to C D ಎಂದು ಸಾಧಿಸಬೇಕು. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ. ಮೂವತ್ತೆರಡನೇ ಪ್ರಶ್ನೆ, ನಿತ್ಯ ಸಮೀಕರಣ ಉಪಯೋಗಿಸಿ ಅಪವರ್ತಿಸಿ. ಎಂಟು ಎಕ್ಸ್ ಕ್ಯೂಬ್ ಪ್ಲಸ್ ಇಪ್ಪತ್ತೇಳು ವೈ ಕ್ಯೂಬ್ ಪ್ಲಸ್ ಮೂವತ್ತಾರು ಎಕ್ಸ್ ಸ್ಕ್ವೇರ್ ವೈ ಪ್ಲಸ್ ಐವತ್ನಾಲ್ಕು ಎಕ್ಸ್ ವೈ ಸ್ಕ್ವೇರ್. ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಮೂರು ಕಾಮ ನಾಲ್ಕು ಬಿಂದುವು three y equal to P x plus seven ಸಮೀಕರಣದ ನಕ್ಷೆಯ ಮೇಲೆ ಇದ್ದರೆ ಪಿನ ಬೆಲೆಯನ್ನು ಕಂಡುಹಿಡಿಯಿರಿ.
ಈ ರೀತಿ ಒಟ್ಟು ಒಂಬತ್ತು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದಕ್ಕೆ ಇಪ್ಪತ್ತೇಳು ಅಂಕಗಳನ್ನು ಇಲ್ಲಿ ನೀಡಲಾಗಿದೆ. ಇನ್ನು ಮೇನ್ ಐದರಲ್ಲಿ ನೋಡೋದಾದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಅಂದ್ಕೇಸಿ ನಾಲ್ಕು ಪ್ರಶ್ನೆಗಳನ್ನು ಕೇಳಿದರೆ, ಪ್ರತಿಯೊಂದು ಪ್ರಶ್ನೆಗೆ ನಾಲ್ಕು ಅಂಕ, ಒಟ್ಟು ಹದಿನಾರು ಅಂಕಗಳನ್ನು ಇಲ್ಲಿ ನೀವು ನೋಡ್ಬೋದು. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ. ಅದೇ ರೀತಿ ಮೂವತ್ತೈದನೇ ಪ್ರಶ್ನೆ, ಕೆ ಎಲ್ ಎಂ ಎನ್ ಚೌಕದ ಮೂರು ಶೃಂಗಗಳ ನಿರ್ದೇಶಾಂಕಗಳು K minus four two, L three two, M three minus five ಆಗಿವೆ. ಈ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸಿ ಚೌಕವನ್ನು ಪೂರ್ಣಗೊಳಿಸಿ ಎನ್ನ ನಿರ್ದೇಶಾಂಕಗಳನ್ನು ಬರೆಯಿರಿ. ಇಲ್ಲಿ ಮೂರು ಶೃಂಗಗಳ ಬಿಂದುಗಳನ್ನು ಕೊಟ್ಟಿದ್ದಾರೆ ಅಥವಾ ಶೃಂಗಗಳ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ, ಆದರೆ ಎನ್ ನಿರ್ದೇಶಾಂಕಗಳನ್ನು ಕೊಟ್ಟಿಲ್ಲ. ಅವುಗಳನ್ನು ನಾವಿಲ್ಲಿ ಕಂಡುಹಿಡಿಯಬೇಕಾಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂವತ್ತಾರು, ಚಿತ್ರದಲ್ಲಿ ಪಿ ಒ ಕ್ಯೂ ಒಂದು ಸರಳ ರೇಖೆ, ಕ್ಯೂ ಆರ್ ಕಿರಣವು ಪಿ ಕ್ಯೂ ಸರಳ ರೇಖೆಗೆ ಲಂಬವಾಗಿದೆ. ಒ ಪಿ ಮತ್ತು ಒ ಆರ್ ಕಿರಣಗಳ ನಡುವೆ ಒ ಎಸ್ ಕಿರಣವಿದೆ. ಕೋನ R O S equal to half ಕೋನ ಕ್ಯೂ ಒ ಎಸ್ ಮೈನಸ್ ಕೋನ ಪಿ ಒ ಎಸ್ ಎಂದು ಸಾಧಿಸಿ. ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಅಪವರ್ತಿಸಿ ಎಕ್ಸ್ ಕ್ಯೂಬ್ ಮೈನಸ್ ಇಪ್ಪತ್ತ್ಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ನೂರ ನಲವತ್ತೆರಡು ಎಕ್ಸ್ ಮೈನಸ್ ನೂರ ಇಪ್ಪತ್ತು. ಈ ರೀತಿ ಕೊಟ್ಟಿರ್ತಕ್ಕಂಥ ಸಮೀಕರಣವನ್ನು ನಾವು ಅಪವರ್ತಿಸಬೇಕಾಗುತ್ತೆ. ಇನ್ನು ಮುಖ್ಯ ಪ್ರಶ್ನೆ ಏಳು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರೆ ಕೊಟ್ಟಿದ್ದ ಪ್ರಶ್ನೆಗೆ ಐದು ಅಂಕಗಳನ್ನು ನೀಡಲಾಗಿದೆ. ಇನ್ನು ಮೇನ್ ಪ್ರಶ್ನೆ ಏಳು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರೆ ಆ ಪ್ರಶ್ನೆಗೆ ಐದು ಅಂಕಗಳನ್ನು ನೀಡಲಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಈ ಕೆಳಗಿನವುಗಳನ್ನು ವಿಸ್ತರಿಸಿ. ಇಲ್ಲಿ ಐದು ಸಮೀಕರಣಗಳ ಸೂತ್ರಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನ ನೀವು ವಿಸ್ತರಿಸಬೇಕು. ಮೊದಲನೇದು ಎಕ್ಸ್ ಪ್ಲಸ್ ವೈ ಸ್ಕ್ವಯರ್, ಅದೇ ರೀತಿ ಎರಡನೇದು X square minus Y square, X ಮೂರನೇದು X plus Y plus Z whole square, ಅದೇ ರೀತಿ ನಾಲ್ಕನೇದು X minus Y X minus Y whole cube, ಅದೇ ರೀತಿ ಐದನೇದು ಎಕ್ಸ್ ಕ್ಯೂಬ್ ಮೈ ಪ್ಲಸ್ ಐದನೇದು X cube plus Y cube. ಈ ರೀತಿ ಐದು ಸಮೀಕರಣ ಕೊಟ್ಟಿದ್ದಾರೆ, ಅವುಗಳನ್ನ ವಿಸ್ತರಿಸಿ ಬರೀರಿ ಅಂತ ಅನ್ಕಿಸಿ ಕೇಳಿದ್ದಾರೆ. ಈ ರೀತಿಯಾಗಿ ನಾವು ಒಟ್ಟು ಮೂವತ್ತೆಂಟು ಪ್ರಶ್ನೆಗಳನ್ನು ನೀಡಿದ್ದಾರೆ ಎಂಬತ್ತು ಅಂಕಕ್ಕೆ. ಈ ರೀತಿ ಗಣಿತದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೀವಿಲ್ಲಿ ನೋಡ್ಬೋದು. ಈ ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳನ್ನು ಈ ಕೆಳಗೆ ನೀಡಲಾಗಿದೆ. ನೀವು ಅವುಗಳನ್ನು ಬಳಕೆ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಈ ಪ್ರಶ್ನೆ ಪತ್ರಿಕೆಯನ್ನು ಪರೀಕ್ಷೆಗೆ ನೀಡಬಹುದು. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಬೇರೆ ವಿಷಯದ ಪ್ರಶ್ನೆ ಪತ್ರಿಕೆಗಳು. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಬಟನನ್ನು ಒತ್ತಿ. ಅದೇ ರೀತಿ ಈ ಪ್ರಶ್ನೆ ಪತ್ರಿಕೆಯ ಮೇಲೆ ಇರ್ತಕ್ಕಂಥ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ.